ನಮ್ಮ ದೇಶದ ಒಂದು ಸಂವಿಧಾನವನ್ನು ಡಾಕ್ಟರ್ ಅಂಬೇಡ್ಕರ್ ಅವರು ರಚಿಸಿ ದೇಶದ ಪ್ರಜಾಪ್ರಭುತ್ವ ಉಳಿಸಲಿಕ್ಕೆ ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ. ಆ ಮತದಾನ ಹಕ್ಕನ್ನು ಕಸಿಯುವಂಥ ವ್ಯವಸ್ಥೆಯನ್ನು ಬಿ ಜೆ ಪಿ ಸರ್ಕಾರ, ಕೇಂದ್ರದಲ್ಲಿರುವಂಥ ಸರ್ಕಾರ ಚುನಾವಣೆ ಆಯೋಗದ ಜೊತೆಯಲ್ಲಿ ಶಾಮೀಲಾಗಿ ಇವತ್ತು ನೇರವಾಗಿ ಚುನಾವಣೆ ಗೆಲ್ಲಕ್ಕಾಗದೆ ವಂಚನೆಯಿಂದ, ಮೋಸದಿಂದ ಮತದಾನವನ್ನು ಕಸಿದು ಚುನಾವಣೆಯಲ್ಲಿ ಗೆಲ್ಲುವಂಥ ಒಂದು ತಂತ್ರವನ್ನು ಉಪಯೋಗಿಸ್ತಾ ಇದ್ದಾರೆ. ಇದ್ರ ವಿರುದ್ಧ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಒಂದು ಆಂದೋಲನವನ್ನು ಪ್ರಾರಂಭಿಸಿದ್ದಾರೆ. ಇದರ ಅಂಗವಾಗಿ ಇವತ್ತು ಕರ್ನಾಟಕದಲ್ಲಿ ಪ್ರಾರಂಭ ಆಗಿದೆ. ಅದರ ಉದ್ದೇಶದಿಂದ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಜನ ಜನಾಂದೋಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದಾಗ ಇದರ ವಿರುದ್ಧ ಇವತ್ತಿನಿಂದ ನಾವು ಚುನಾವಣೆ ಆಯೋಗದ ಭ್ರಷ್ಟಾಚಾರವನ್ನು ಬಯಲ್ಗೆಳಿತೀವಿ ಅಂತ ಈ ಮೂಲಕ ನಾವು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇವೆ.
ಸರ್, ಇವಾಗ ನೋಡಿ, ನಮ್ಮ ಅಧ್ಯಕ್ಷರು ಹೇಳ್ದಂಗ ಇವತ್ತು ಒಬ್ಬರು ಎರಡಿಲ್ಲ, ಲಕ್ಷಾಂತರ ಜನ ಇವತ್ತು ಸೇರಿದ್ದಾರೆ. ಈ ಲಕ್ಷಾಂತರ ಜನ ಎಲ್ಲರೂ ಬಂದ್ಬಿಟ್ಟು ಫಸ್ಟು ನಮ್ಮ ಮತ ನಮ್ಮದು, ಓಕೆ. ಇವಾಗ ಸಂವಿಧಾನದಲ್ಲಿ ಒಬ್ಬರಿಗೆ ಒಂದು ಮತ ಅಂತ ಎಲ್ಲರಿಗೂ ಗೊತ್ತು. ಆ ಮತನ ಕ ಕಳಿಸ್ಕೊಂಡು ಒಂದು ಮತನ ಹತ್ತು ಮತಗಳು ಮಾಡಿ ಡೂಪ್ಲಿಕೇಟ್ ಮಾಡಿ ಆ ಥರ ಬಂದ್ಬಿಟ್ಟು ಒಂದು ಪವರ್ ಏನಕ್ಕೆ ಬೇಕು ಅಂತಾನೆ. ಇವತ್ತು ನೋಡಿ ಸರ್, ಸಂವಿಧಾನನ ಮುಗಿಸೋದಕ್ಕೆ ಓಡ್ತಾ ಇದ್ದಾರೆ. ಬಟ್ ಯಾರೇ ಏನೇ ಥಿಂಕ್ ಮಾಡಿದ್ರೂ ಸಂವಿಧಾನನ ಕೈ ಇಟ್ಟರೆ ಭಸ್ಮ ಭಸ್ಮ ಆಗ್ತಾರೆ. ದಯವಿಟ್ಟು ನಾವು ನೋಡಿ, ಎಲ್ಲರಿಗೂ ಒಂದೇ ಲೈಫೇ ಸಿಗೋದು. ಇವತ್ತು ಎಲ್ಲರಿಗೂ ಒಂದು ದಿವಸ ಅಂದರೆ ಒಂದು ದಿವಸನೇ ಎಲ್ಲರಿಗೂ ದೇವರು ಕೊಟ್ಟಿರೋದು. ನಾವು ಅದನ್ನು ಏನು ಮಾಡ್ತೀರಿ, ನಾವು ಎಲ್ಲಾನು ನಾವು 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 ಅಂತ ಹೇಳಿದವರು ತುಂಬ ಜನ ಹೋಗಿ ಸೇರಿದ್ದಾರೆ. ಒಂದು ನಾವು ಇವತ್ತು ಸಂವಿಧಾನಕ್ಕೆ ಗೌರವ ಕೊಟ್ಟು ಇವತ್ತು ಸಂವಿಧಾನ ಎಲ್ಲರನ್ನೂ ಬದುಕಿಸ್ತಾ ಇದೆ. ಆ ಸಂವಿಧಾನ ನಾವು ಒಡೆಯೋಕೆ ಹೊಡಬಾರ್ದು. ಆಮೇಲೆ ನಾವು ಏನು ನಾವು ಕರ್ಮ ರಿಟರ್ನ್ ಅಂತ ಹೇಳ್ತಾರೆ, ನಾವು ಏನು ಬಿತ್ತೀರೋ ಖಂಡಿತ ಅದೇ ಬೆಳೆಯುತ್ತೆ. ಇವತ್ತು ನಾವು ಒಂದು ಅರ್ಥ ಮಾಡ್ಕೊಳ್ಬೇಕು, ಸಂವಿಧಾನನ ಮುಗಿಸ್ಬಿಟ್ಟು ನಾವು ಬಂದ್ಬಿಟ್ಟು ನಾವು ಎಷ್ಟು ದಿವಸ ಗೂಟ ಹೊಡ್ಕೊಂಡಿರ್ತೀರಂತ ನಾವು ಹೇಳೋಕ್ಕಾಗಲ್ಲ. ಅದರಿಂದ ಇವತ್ತು ಜನ ಇಷ್ಟು ಜನ ರೋಡ್ಗಿಳಿದಿದ್ದಾರೆ. ನಾಳೆ ಇನ್ ನಾಳೆ ಇನ್ನೂ ಏನಾಗುತ್ತೆ ಅಂದರೆ ಒಂದೊಂದು ರಾಜ್ಯದಲ್ಲಿ, ಓಕೆ, ಎಲ್ಲ ರಾಜ್ಯದಲ್ಲಿ ಈ ಥರ ಪ್ರತಿಭಟನೆ ನಡೆಯುತ್ತೆ. ನಮ್ಮ ಹಕ್ಕಕ್ಕೋಸ್ಕರ ಅವತ್ತು ಬ್ರಿಟಿಷವ್ರ ಹತ್ರ ನಾವು ಫೈಟ್ ಮಾಡಿರೆ ನಮ್ಮ ಫ್ರೀಡಮನ್ನು ನಾವು ತೊಗೊಂಡಿದ್ದೀರಿ. ಇವತ್ತು ಅಗೇನ್ ಫ್ರೀಡಮ್ ಇಲ್ಲ. ಸೊ ಅಗೇನ್ ನಾವು ಇಂಟರ್ನಲಲ್ಲಿ ಫೈಟ್ ಮಾಡಿ ತಗೊಳ್ಳೋ ಪರಿಸ್ಥಿತಿ ಬಂದಿದೆ. ಇದು ಖಂಡಿತ ಬಂದ್ಬಿಟ್ಟು ನಮಗೂ ಒಳ್ಳೇದಿಲ್ಲ, ಬರೇ ಪೀಳಿಗೆಗೂ ಒಳ್ಳೇದಿಲ್ಲ. ಇದನ್ನ ರಾಜ್ಯ ಸರ್ಕಾರಗಳಾಗಲಿ, ಅದೇ ಎಲೆಕ್ಷನ್ ಕಮಿಷನ್ ಆಗಲಿ, ಇದನ್ನ ನಾಳೆ ಬಂದ್ಬಿಟ್ಟು ಎಲೆಕ್ಷನ್ ಕಮಿಷನು ಥಿಂಕ್ ಮಾಡಬೇಕು. ಅವ್ರ ಪೀಳಿಗೆ, ಅವ್ರ ಮಕ್ಕಳು, ಇದೆಲ್ಲ ಬಂದ್ಬಿಟ್ಟು ಒಂದು ಒಳ್ಳೆ ಸ್ಮೂತ್ ಜರ್ನಿ ಆಗಬೇಕಂದ್ರೆ ಇವತ್ತಿಂದ ಒಂದು ಪ್ರಾಸೆಸ್ಸು, ಒಂದು ಸಿಸ್ಟಮ್ಮು, ಒಂದು ಸಂವಿಧಾನನ ಕೈ ಎತ್ತಿ ಕೈಯಲ್ಲೆತ್ತಿ ನಡಿಬೇಕಂದ್ರೆ ಇದು ಖಂಡಿತ ನಾವು ಒಬ್ಬೊಬ್ಬರು ನಾವು ರೆಸ್ಪಾನ್ಸಿಬಲ್ ತೊಗೊಂಡು ಮಾಡಬೇಕು. ಇವತ್ತು ಒಂದು ರಾಹುಲ್ ಗಾಂಧಿ ಇಲ್ಲ, ಇವತ್ತು ಕೋಟ್ಯಾಂತರ ರಾಹುಲ್ ಗಾಂಧಿಗಳು ರೋಡಲ್ಲಿ ನಿಂತ್ಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ ನಮ್ಮ ಹಕ್ಕಕ್ಕೋಸ್ಕರ. ಈ ಹಕ್ಕನ್ನ ಯಾರು ನಮ್ಮ ಹತ್ರ ಇಂದ ಎತ್ಕೊಳ್ಬಾರ್ದು. ಅದನ್ನು ಖಂಡಿತ ಬಂದ್ಬಿಟ್ಟು ಸಂವಿಧಾನ ಯಾರನ್ನೂ ಅಕ್ಸೆಪ್ಟ್ ಮಾಡಲ್ಲ. Thank you. ನಮ್ಮ ಶಾಸಕರಾದ ಎನ್ ಎ ಹ್ಯಾರಿಸ್ ಅಣ್ಣ.
ಆ ನೇತೃತ್ವದಲ್ಲಿ ನಮ್ಮ ಅಣ್ಣ ಬ್ಲಾಕ್ ಪ್ರೆಸಿಡೆಂಟ್ ಮುನ್ರಾಜಣ್ಣ, ಆಮೇಲೆ ನಮ್ಮ ಡಿ ಕೆ ಶಿವಕುಮಾರು ಸಾಹೇಬ್ರಾಗಲಿ, ನಮ್ಮ ಮ- ಸಿದ್ದರಾಮಯ್ಯ ಸಾಹೇಬ್ರಾಗಲಿ, ಇವರೆಲ್ಲರೂ ಸೇರಿಕೊಂಡು, ಮಲ್ಲಿಕಾರ್ಜುನ ಸಾಹೇಬರು ಎಲ್ಲ ಸೇರಿಕೊಂಡು ಸಂವಿಧಾನಕ್ಕೋಸ್ಕರ ಬಂದ್ಬಿಟ್ಟು ಇವತ್ತು ಎಲ್ಲ ರೋಡಲ್ಲಿ ನಿಂತು ಪ್ರತಿಭಟನೆ ಮಾಡೋ ಪರಿಸ್ಥಿತಿ ಇವತ್ತು ಬಂದಿದೆ. ಇದನ್ನು ಒಂದು ಎಂಡಿಂಗ್ ಆಗಬೇಕು ಅಂತ ನಾವೆಲ್ಲರೂ ದೇವ್ರನ್ನು ಬೇಡ್ಕೊಳ್ಬೇಕಾಗತ್ತೆ. ನಾವು ಜನಗಳನ್ನೂ ಬಂದ್ಬಿಟ್ಟು ಎಲ್ಲ ಸೇರಿ let's fight for our justice. Thank you. Jai Hind, Jai Karnataka. ನಾನು ರವಿ, ಬ್ಲಾಕ್ ಅಧ್ಯಕ್ಷರು, ಮೈನಾರಿಟಿ, ಜೋಗಪಳ್ಯ, ಶಾಂತಿನಗರ ಕಾನ್ಸ್ಟಿಟ್ಯೂನ್ಸಿ.